ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರ ನೇತೃತ್ವದಲ್ಲಿ ಸಿದ್ದಾಪುರ ವಲಯ ಅರಣ್ಯಾಧಿಕಾರಿ ಕಚೇರಿಯಲ್ಲಿ ಹೋರಾಟಗಾರರು ಧರಣಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ವಾಸ್ತವ್ಯ ಮತ್ತು ಸಾಗುವಳಿಗಾಗಿ ಅರಣ್ಯವಾಸಿಗಳು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಸಾಗುವಳಿ ಕ್ಷೇತ್ರಕ್ಕೆ ಅರಣ್ಯ ಸಿಬ್ಬಂದಿಗಳ ಕರ್ತವ್ಯ ಚ್ಯುತಿ ಕಾರ್ಯಕ್ಕೆ ಕಾನೂನು ಬಾಹಿರ ಕೃತ್ಯಕ್ಕೆ ಅರಣ್ಯವಾಸಿಗಳಿಂದ ತೀವ್ರ ಆಕ್ರೋಶ. ಅಧಿಕಾರಿಗಳ ಆಗಮನಕ್ಕೆ ಧರಣಿ ವ್ಯಕ್ತಪಡಿಸಿ ಸಾಗುವಳಿ ಕ್ಷೇತ್ರಕ್ಕೆ ಆತಂಕ ಪಡಿಸದಂತೆ ನಿರ್ದೇಶಿಸಿದ ಘಟನೆ ಜರುಗಿತು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಸಿದ್ದಾಪುರ ವಲಯ ಅರಣ್ಯಾಧಿಕಾರಿ ಕಚೇರಿಯಲ್ಲಿ ತಹಶೀಲ್ದಾರ್ ಮಧುಸೂದನ್ ಆರ್ ಕುಲಕರ್ಣಿ, ಸಿಪಿಐ ಸೀತಾರಾಮ್, ವಲಯ ಅರಣ್ಯಾಧಿಕಾರಿ ಅಜಯ್ ಸಮಕ್ಷಮದಲ್ಲಿ ನಿರ್ಧರಿಸಲಾಯಿತು. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಕ್ಲೇಮ್ ಅನ್ನು ಸಲ್ಲಿಸಿದಂಥ ಅರಣ್ಯವಾಸಿಗಳ ಪರಿಶೀಲನಾ ಪ್ರಕ್ರಿಯೆಯು ಪೂರ್ಣ ಆಗುವವರೆಗೆ ಅಧಿಭೋಗದಲ್ಲಿರುವ ಅರಣ್ಯ ಭೂಮಿಯಿಂದ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸತಕ್ಕದ್ದಲ್ಲ ಅಥವಾ ಹೊರಹಾಕತ್ತಲ್ಲ ಎಂಬ ಅಂಶವನ್ನು ಹೋರಾಟಗಾರರು ಪ್ರಸ್ತಾಪಿಸಿದರು. ರಾಜ್ಯ ಸರ್ಕಾರದ ಮಾರ್ಚ್ 2015ರ ಆದೇಶದಂತೆ 1978ರ ನಂತರ 3 ಎಕರೆವರೆಗೆ ಅರಣ್ಯ ಒತ್ತುವರಿ ಮಾಡಿರುವಂತಹ ಒತ್ತುವರಿದಾರರಿಗೆ ಪುನರ್ವಸತಿ ಮತ್ತು ಪುನರ್ ವ್ಯವಸ್ಥೆ ಪ್ಯಾಕೇಜ್ ಸಲ್ಲಿಸುವ ಬಗ್ಗೆ ಸರ್ಕಾರದ ಹಂತದಲ್ಲಿ ಪರಿಶೀಲಿಸಲಾಗುವುದೆಂದು ಉಲ್ಲೇಖಿಸಿದ ಅಂಶ ಗಣನೆಗೆ ತೆಗೆದುಕೊಳ್ಳದೆ ಅರಣ್ಯವಾಸಿಗಳಿಗೆ ಪದೇ ಪದೇ ಒಕ್ಕಲೆಬ್ಬಿಸುವ ದೌರ್ಜನ್ಯವೆಸಗುವ ಪ್ರಕ್ರಿಯೆ ಜರುಗುತ್ತಿರುವ ಕುರಿತು ಸಭೆಯಲ್ಲಿ ತೀವ್ರ ಆಕ್ಷೇಪ ವ್ಯಕ್ತವಾಯಿತು. ಹಿರಿಯ ಧುರೀಣ ವಸಂತ ನಾಯ್ಕ್ ಮನ್ಮನೆ ಚರ್ಚೆಯಲ್ಲಿ ಭಾಗವಹಿಸಿದರು ಹಾಗೂ ನಿಯೋಗದಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರಾದ ಮಹಾಬಲೇಶ್ವರ ನಾಯ್ಕ್ ಬೇಡ್ಕಣಿ, ಬಿಡಿ ನಾಯ್ಕ್ ಇಟಗಿ, ಹರಿಹರ ನಾಯ್ಕ್ ಹೆಗ್ಗರಣೆ, ಸೀತಾರಾಮಗೌಡ ಹೆಗ್ಗರಣೆ, ಜಗದೀಶ್ ನಾಯ್ಕ್ ತಿರಳಗಿ, ದಿನೇಶ್ ನಾಯ್ಕ್ ಬೇಡ್ಕಣಿ, ಜಯವಂತ ನಾಯ್ಕ್ ಕಾನ್ಗೋಡ್, ರಾಘು ಕವಂಚೂರು, ಸುಧಾಕರ ಪಡಿವಾಳ ಬಿಳಗಿ, ನಾಗರಾಜ್ ಮರಾಠಿ ದೊಡ್ಮನೆ, ಚೌಡುಗೌಡ, ಜನಾರ್ದನ ನಾಯ್ಕ್ ಹೊಸೂರು, ಸುಬಾನ್ ಸಾಬ್ ಆರೆಂದೂರು, ಹಾಜಿರಾ ಬೇಗಂ ಕಾಸರಗೋಡು, ಉಮೇಶ್ ನಾಯ್ಕ್ ಬೇಡ್ಕಣಿ, ವಿನಾಯಕ ಮರಾಠಿ ದೊಡ್ಮನೆ, ರಾಮಚಂದ್ರ ನಾಯ್ಕ್, ಭಾಸ್ಕರ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕೇಂದ್ರ ಬುಡಕಟ್ಟು ಮಂತ್ರಾಲಯ ಜಂಟಿ ಕಾರ್ಯದರ್ಶಿ ಏಪ್ರಿಲ್ 10, 2015ರಂದು ರಾಜ್ಯ ಸರ್ಕಾರಗಳಿಗೆ ಪರಿಶೀಲನಾ ಪ್ರಕ್ರಿಯೆ ಪೂರ್ಣ ಆಗುವವರೆಗೆ ಅಧಿಯೋಗದಲ್ಲಿರುವ ಅರಣ್ಯ ಭೂಮಿಯಿಂದ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸತಕ್ಕದಲ್ಲ ಅಥವಾ ಹೊರಹಾಕತಕ್ಕದಲ್ಲ ಎಂಬ ಕುರಿತು ಹೋರಾಟಗಾರರ ವೇದಿಕೆಯ ಅರಣ್ಯಾಧಿಕಾರಿಗಳಿಗೆ ಕಾನೂನು ತಿಳುವಳಿಕೆ ಪತ್ರ ನೀಡಲಾಯಿತು ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. Canara plus news, Siddapura.